ಹಲೋ ಸರ್, ನಮಸ್ಕಾರ. ನೀವಿಲ್ಲಿ ಚಿತ್ರದುರ್ಗದಲ್ಲಿರೋದಾ?
ಹಾಂ ಮೇಡಮ್, ಹೌದು.
ಏನ್ ವರ್ಕ್ ಮಾಡೋದ್ ನೀವು?
ನಾವು photographer madam, photographer.
Photographer, okay. ನೋಡ್ತಿದ್ದೀರಾ ಸರ್ ಟಿವಿಯಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಏನೇನ್ ನಡೀತಾ ಇದೆ ಅಂತ?
ಹೌದು ಮೇಡಮ್, ನೋಡ್ತಾ ಇದೀವಿ. ತುಂಬಾ ಶಾಕ್ ಆಯ್ತು ಅದು ಕೇಳಿದ ತಕ್ಷಣನೇ. ದುರ್ಗದ ವಿಷಯ ಈ ತರ ಆಯ್ತು ಅಂತಂದಾಗ. ನಾವು ಅಲ್ಲಿ ಮೆಡಿಕಲ್ ಸ್ಟೋರ್ ಹೋಗ್ತಾ ಇದ್ವಿ ಮುಂಚೆಲ್ಲ, ಹೋದಾಗ ನೋಡಿದೀವಿ ಅಲ್ಲ, ನೋಡಿದ್ವಿ ಅವ್ರು ಅಲ್ಲಿ ತಗೊಂಡಿದೀವಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳಕ್ ಹೋದಾಗ ನೋಡಿದ್ವಿ.
ನೋಡಿದೀರಾ ನೀವು? ಇವರು ರೇಣುಕಾ ಸ್ವಾಮಿ ಅವ್ರನ್ನ ನೋಡಿದಾರಂತೆ ಏನ್ ಟ್ಯಾಬ್ಲೆಟ್ಸ್ ತಗೊಳಕ್ಕೆಲ್ಲ ಹೋದಾಗ. ಸರ್, ಕೊಲೆ ಎಲ್ಲ ಆಗುತ್ತೆ ನೋಡಿ. ಅಂದ್ರೆ ದರ್ಶನ್ ಅಭಿಮಾನಿಗಳು ಹೇಳ್ತಾರೆ ನಮ್ ಡಿ ಬಾಸ್ ಏನ್ ಮಾಡಿದಾರೆ, ನಮ್ ಡಿ ಬಾಸ್ ಹೊಡೆದಿದಾರೆ ಅಂತ ಹೇಳಿ ಇಲ್ಲಿಂದ ಕರ್ಸ್ಕೊಂಡು ಕೊಲೆ ಆದ್ಮೇಲೆ ಇದು ರಿಯಲ್ ಫ್ಯಾಕ್ಟ್. ಒಬ್ರೊಬ್ರಿಗೆ 30-30 ಲಕ್ಷ ಕೊಡ್ತೀವಿ, ಹೋಗಿ ಸರೆಂಡರ್ ಆಗಿ ಅಂತ ಹೇಳಿದ್ದಾರೆ. ದುಡ್ಡಿದ್ದವರು ಏನ್ ಮಾಡಿದ್ರು ನಡೆಯುತ್ತಾ? ದುಡ್ಡಿಂದ ಎಲ್ಲವನ್ನು ಕೂಡ ಮುಚ್ಚಾಕ್ಬೋದಾ?
ಇಲ್ಲ ಮೇಡಮ್, ಈಗ ಕಾನೂನು ಎಲ್ಲರಿಗೂ ಒಂದೇ, ಯಾರು ಕೂಡ ಕಾನೂನಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು ಮೇಡಮ್. ಅದು ನಿಮ್ಮ ಮನೆಗಾದ್ರೂ ಸರಿ, ನಮ್ಮ ಮನೆಗಾದ್ರೂ ಸರಿ, ಎಲ್ಲರಿಗೂ ಕಾನೂನು ಒಂದೇ ಇರಬೇಕು. ಒಳ್ಳೆ ರೀತಿಯಲ್ಲಿ ಆಗ್ಲಿ madam.
Thank you sir. Yes, ದುರ್ಗದ ಜನರ ಮಾತುಗಳು. ದುರ್ಗದ ಜನರಿಗೂ ಕೂಡ ಬೇಜಾರಾಗಿದೆ, ಯಾಕಂದ್ರೆ ಅವರ ಊರಿನ ಹುಡುಗ, ಸೊ ಅವರ ಮನೆ ಹುಡುಗಂತರ. ಸೊ ಇಲ್ಲಿನ ಹುಡುಗನ ಅಂದ್ರೆ ಈ ಅಕ್ಕಪಕ್ಕ ಇಲ್ಲಿ ಫಾರ್ಮಸಿಯಲ್ಲಿ ನೋಡಿರ್ತಾರೆ, ಏನೋ ಒಂದ್ ತಗೊಂಡಿರ್ತಾರೆ, ಟ್ಯಾಬ್ಲೆಟ್ ತಗೊಂಡಿರ್ತಾರೆ, ಸೋಪ್ ತಗೊಂಡಿರ್ತಾರೆ, ಹೋಗ್ ಮಾತಾಡಿರ್ತಾರೆ. ಸೊ ಅಂತ ಹುಡುಗನ್ಗೆ ಹಾಗಾದಾಗ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಸೊ ಇದು ಸ್ಥಳ ಮಹಜರ ಆಗಿದೆ. ಈಗಾಗ್ಲೇ ಪೊಲೀಸರು ಎಲ್ಲ ತನಿಖೆಯನ್ನ ಮಾಡ್ತಿದ್ದಾರೆ. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ರೇಣುಕಾ ಸ್ವಾಮಿ ಅವರ ಮನೆಗೆ ಹೋಗೋಣ. ಅಲ್ಲಿ ಯಾವ ರೀತಿಯಾದ ಒಂದು ಪರಿಸ್ಥಿತಿ ಇದೆ ಅನ್ನೋದನ್ನ ನೋಡೋಣ. ಬನ್ನಿ, ಇವ್ರು ಮಾತಾಡ್ತಾರಂತೆ, ಮಾತಾಡ್ಸೋಣ. ಏನ್ ಸರ್ ಹೇಳಿ?
ನಾವು ಮುರಳೀಧರ್ ಅಂತ. ನ್ಯಾಯ ಅಂತಕ್ಕಂಥದ್ದು ಎಲ್ಲರಿಗೂ ಒಂದೇ. ಆದ್ರೆ ತಪ್ಪಿಸ್ತಸ್ತ್ರ ಪಾಪ ಅಮಾಯಕ ಒಂದು ಹೆಣ ಆಗೈತೆ. ಅವ್ರು ಯಾರ್ಯಾರು ಕಾರಣ ಆಗಿದ್ರೆ ಅವ್ರೆಲ್ಲರನ್ನೂ ಸಹ ಗಲ್ಲಿಗೇರ್ಸಿದ್ರು. ಆ ಏರ್ಸ್ಬೇಕು ಗಲ್ಲಿಗೆ. ಅಮಾಯಕರನ್ನ ಯಾರು ಇಂಥ ಸಾವಿಗೆ ಈಡ ಮಾಡಿರ್ತಾರ ಅವ್ರನ್ನ ಗಲ್ಲಿಗೇರ್ಸ್ಬೇಕು. ಅದು ಯಾರು ದರ್ಶನ್ ಆಗ್ಲಿ ಯಾವನಾಗ್ಲಿ ನ್ಯಾಯ ಎಲ್ಲರಿಗೂ.
ಮನೆಗ್ ಹೋಗ್ಬೇಕಾದ್ರೆ ಹುಷಾರಾಗ್ ಹೋಗ್ಬೇಕು.
ಯಾಕೆ
ದರ್ಶನ್ ಅಭಿಮಾನಿಗಳು ಬಿಡ್ತಾರಾ?
ದರ್ಶನ್ ಅಭಿಮಾನಿ ಆದ್ರೆ ಅಮಾಯಕರನ್ನ ಸಾಯಿಸ್ಬೋದಾ? ನ್ಯಾಯ ನ್ಯಾಯನೇ. ನಮ್ ದುರ್ಗದ ಹುಡುಗ ಬೇರೆನಲ್ಲ. ಅದಕ್ಕೆ ಅವ್ರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ನ್ಯಾಯ ಅಂದ್ರೆ ಯಾರಪ್ಪನ್ ಸೊತ್ತು ಅಲ್ಲ, ಎಲ್ಲರಿಗೂ ಒಂದೇ ನ್ಯಾಯನೇ.
ಈ ಅಭಿಮಾನಿ ಸರ್, ಅಂಧ ಅಭಿಮಾನಕ್ಕೂ ಅಭಿಮಾನಕ್ಕೂ ಎಷ್ಟು ವ್ಯತ್ಯಾಸ ಇದೆ ಸರ್?
ದರ್ಶನ ತುಂಬಾ ವ್ಯತ್ಯಾಸ ಐತೆ. ಅಭಿಮಾನ ಅಂತಕ್ಕಂಥದ್ದು ಅವ್ರು ಏನ್ ಮಾಡಿದ್ರು ಸರಿಯಲ್ಲ, ಅದು ತಪ್ಪು ತಪ್ಪೆ. ಯಾರಾದ್ರೂ ಅಭಿಮಾನಿಗಳಾಗಿರ್ಲಿ, ಪುನೀತ್ ಅವರೆಲ್ಲ ಮಾದರಿ ಆಗಿದ್ದಾರೆ. ಅದೇ ರೀತಿ ನಡ್ಕೊಂಬೇಕಷ್ಟೇ. ಸಮಾಜದಲ್ಲಿ ಒಳ್ಳೆಯ ಸಂದೇಶವನ್ನ ಕೊಡ್ಬೇಕು. ಅಭಿಮಾನಿ ಆಗಿರ್ಲಿ ಯಾರಾದ್ರೂ ಏನ್ ಹೇಳ್ರಿ, ಅವ್ರ ಫಲವಂತ ಏನ್ ಮಾಡಿದ್ರು ಸಹ ಸಮಾಜದಾಗ ನಡೆಯುತ್ತಾ? ಅವ್ರ ಮನೆ ತೋರ್ಸ್ಬೇಕು, ಅದನ್ನ ಬೇರೆದೆಲ್ಲ ಇಟ್ಕೊಂಬಾರ್ದು.